ನಮ್ಮ ತಂದೆ ಹೆಸರು ಸಿ.ಟಿ. ವೆಂಕಟಪತಯ್ಯ ಅಂತ.
ಹಾಂ.
ಉಡೈಬೀದಿ, ಚಿಕ್ಕನಾಯಕನಹಳ್ಳಿ.
ಹಾಂ.
ವಾಸ ಉಡೈಬೀದಿ, ಚಿಕ್ಕನಾಯಕನಹಳ್ಳಿ.
ಹಾಂ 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 ಹಾಂ.
ನಮ್ಮದು ತಾಲೂಕು ಆಫೀಸ್ ಹತ್ರ ಈಗ 1990ರಲ್ಲಿ ಮಾಡಿದ್ದೀನಿ ಆ ಜಮೀನು ನಾನು.
ಹಾಂ.
ಸ್ವಯಾರ್ಜಿತ.
ಹಾಂ.
ಇಲ್ಲಿಂದ ತನಕ ಅದನ್ನು ಹಂಗೆ ಬಿಟ್ಕೊಂಬಂದಿದ್ದೆ.
ಹಾಂ.
ಈಗ ಸೈಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಒಬ್ಬರು ಒಂದು ಮೂರ್ನಾಲ್ಕು ಜನ ಬಂದಿದ್ದರು.
ಹಾಂ.
ಅವರೆಲ್ಲ ಒಂದು ಸ್ವಲ್ಪ ರೇಟ್ಗಳು ಜಾಸ್ತಿ ಕೇಳಿರು.
ಹಾಂ.
ಈತ ಏನು ಮಾಡ್ದ ಇವನು, ಅದನ್ನ ಬೇರೆಯವರೆಲ್ಲ 25, 25, 30 ಅಂದಂಗೆ ಹಂಗೆಲ್ಲ ಕೇಳಿರು.
ಹಾಂ.
ಅವಾಗ ನಾ ಇವನೇನು ಮಾಡೋ, 15% ಕೊಡ್ತೀನಿ, ಮಾಡ್ತೀನಿ ನಾನು ಜಮೀನ ನಮ್ಮ ಒಪ್ಪಿಸಿ ಅಂತ ನೀನು ಹೇಳ್ದ.
ಹ್ಞೂ. ಹಾಂ.
ಅದಕ್ಕೆ ನಾನೇನು ಮಾಡಿದೆ, ಅವನಿಗೆ ಆಧಾರ್ ಕಾರ್ಡು,
ಹ್ಞೂ. ಹ್ಞೂ.
ಪಾನ್ ಅವನ ಪಾನ್ ಕಾರ್ಡ್ ಕೊಡ್ತಾ ಇರಲಿಲ್ಲ ನಾನು.
ಹಾಂ.
ಸರ್, ಅದು ಬೇಕಾಗ್ತಾ ಇರೋದು ಅಂತ ಹೇಳಿ ಕೇಳ್ದ ಪಾನ್ ಕಾರ್ಡು.
ಹ್ಞೂ. ಹ್ಞೂ.
ಆಮೇಲೆ ಕ್ರಯಪತ್ರದ ಒಂದು ಜೆರಾಕ್ಸು.
ಹಾಂ.
ಆದರೂ ನಾನು ಅನುಮಾನ ಪಟ್ಕೊಂಡು ಹಿಂದ್ಗಡೆ ರಿಜಿಸ್ಟರ್ ಆಗಿ ಸಿಗ್ನೇಚರ್ ಹಾಕಿರ್ತೀನಲ್ಲ,
ಹ್ಞೂ ಹ್ಞೂ.
ಅದನ್ನು ಕೊಡಲಿಲ್ಲ ಹಂಗೂ.
ಹ್ಞೂ.
ಅನುಮಾನ ನನಗೆ ಸ್ವಲ್ಪ ಅನುಮಾನ ಆಯಿತು, ನನ್ನ ಮಕ್ಕಳು ಭಾಳ ಕಷ್ಟ ಜನಗಳು ಅಂತ.
ಹ್ಞೂ ಹ್ಞೂ.
ಅದನ್ನು ಬಿಟ್ಟು ಬರೀ ಮ್ಯಾಟ್ರ್ ಇದೆಯಲ್ಲ ಅದಷ್ಟನ್ನು ಮಾತ್ರ ನಾನು ಹಾಕ್ಸಿ ಪತ್ರದ ಕಾಪಿ ಕೊಟ್ಟೆ.
ಹಾಂ.
ಪಾಣಿ,
ಹ್ಞೂ.
ಒಂದು MR,
ಹ್ಞೂ.
ಇಷ್ಟನ್ನೂ ಮತಿಕಟ್ಟ ಕಿರಣ್ ಕುಮಾರ್ ಅನ್ನೋ ಕೈ ಕೊಟ್ಟೆ.
ಹಾಂ.
ಅವನು ಇದನ್ನೆಲ್ಲ ನಮ್ಮ ಬಾಸಿಗೆ ತೋರಿಸ್ತೀನಿ, ತೋರಿಸ್ಬಿಟ್ಟು ನಿಮಗೆ ಒಂದು 20 ಲಕ್ಷ ಅಡ್ವಾನ್ಸ್ ಕೊಡಿಸ್ತೀನಿ ಜೇವಿ ಮಾಡೋದಕ್ಕೆ, ನನಗೆ 100%ನಾಗ ಇಷ್ಟು ಪರ್ಸೆಂಟು ನಮಗೆ ಸೈಟ್ ಕೊಡಿರಿ,
ಹಾಂ. ಹ್ಞೂ ಹ್ಞೂ. ಹಾಂ.
ನಾವು ಎಲ್ಲ ಎಲ್ಲ ಪೂರ ಸಂಪೂರ್ಣವಾಗಿ ಎಲ್ಲ ನಿಮಗೆ ಮಾಡಿಸ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟ.
ಹಾಂ. ಹಾಂ.
ನಾನೇನು ಅಗ್ರಿಮೆಂಟ್ ಆಗಲಿ ಮತ್ತೊಂದಾಗಲಿ ಸೈನ್ ಆಗಲಿ ಮತ್ತೊಂದು ಯಾವುದು ಏನೂ ಮಾಡಿಲ್ಲ.
ಹ್ಞೂ.
ಮಾಡಿಲ್ದಲೇ ಇದ್ದ ಈ ಇದ್ರೊಳಗೆ ಇರ್ತದಲ್ಲ ಈ tax card,
ಹಾಂ.
PAN card, tax card ಅಂದ್ರೆ ಪಾನ್ ಕಾರ್ಡ್ ತಾನೇ, ಹಾಂ, ಆ ಪಾನ್ ಕಾರ್ಡ್ನ ಸೈನ್ ಹಾಕಿರ್ತೀವಲ್ಲ, ಅದನ್ನು ಫೋರ್ಜರಿ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ. ಹಾಂ. ಹಾಂ ಹಾಂ.
ಅದನ್ನು ಫೋರ್ಜರಿ ಮಾಡಿ ಸ್ಕ್ಯಾನ್ ಐತೆ, ಸ್ಕ್ಯಾನ್ ಎತ್ಕೊಂಡವನೇ ಕಂಪ್ಯೂಟ್ರಲ್ಲಿ.
ಹ್ಞೂ ಹ್ಞೂ. ಹ್ಞೂ.
ಕಂಪ್ಯೂಟ್ರಲ್ಲಿ ಸ್ಕ್ಯಾನ್ ಎತ್ಕೊಂಡು ಅದರಲ್ಲಿ ಪತ್ರ ಇರುತ್ತಲ್ಲ, ಆ ಪತ್ರಕ್ಕೆ ಎಲ್ಲ ರೈಟಿಂಗ್ ಮಾಡಿಸಿ ಅದು ಕೆಳಗಡೆಗೆ ಸ್ಕ್ಯಾನಿಂಗ್ ಮಾಡ್ಯಾನೆ.
ಹ್ಞೂ. ಹಾಂ. ಹಾಂ.
ಆಮೇಲೆ ಎಲ್ಲ ಪತ್ರಕ್ಕೂ ಸ್ಕ್ಯಾನಿಂಗ್ ಮಾಡಿದ್ದಾನೆ.
ಹ್ಞೂ.
ಆಮೇಲೆ ಸಬ್ ರಿಜಿಸ್ಟ್ರಾರ್ ಕರ್ಕೊಂಡೋಗಿ
ಹಾಂ.
ಆಫೀಸ್ಗೆ ನನ್ನಂತಾನೆ ಹುಡುಕಿ ಒಂದು ಸ್ವಲ್ಪ ವಯಸ್ಸಾಗಿರೋದನ್ನ ಕುಂಡ್ರಿಸ್ಬಿಟ್ಟು ಫೋಟೋ ಓಡಿಸ್ಬಿಟ್ಟು ರಿಜಿಸ್ಟರ್ ಮಾಡ್ಸ್ಯಾನೆ.
ಹ್ಞೂ. ಹ್ಞೂ ಹ್ಞೂ
ಫೋಟೋ ಓಡಿಸಿ ರಿಜಿಸ್ಟರ್ ಮಾಡ್ಸಿ ನನಗೇನು ಗೊತ್ತಿಲ್ಲ ಈ ವಿಚಾರ ಯಾವುದೂ, ನನಗೇನು ಗೊತ್ತಿಲ್ಲ.
ಹ್ಞೂ. ಹಾಂ.
ಇಲ್ಲಿಗೊಂದು 4 ದಿವಸ 5 ದಿವಸದಲ್ಲಿ ಯಾರೋ DC officer ಅಂತವರು, ಅವರು ನಾವು ನಿಮ್ಮದು ಪ್ರಾಪರ್ಟಿ ಇದೆಯಂತೆ, ನಾವು ಅಲ್ಲಿ ಇದನ್ನೆಲ್ಲ ಸರ್ಕಾರದಿಂದ ಎಲ್ಲ ಏನು ಬೇಕೆಲ್ಲ ಕಾನೂನು ಪ್ರಕಾರ ಮಾಡಿಸ್ಕೊಡ್ತೀವಿ,
ಹ್ಞೂ ಹ್ಞೂ. ಹಾಂ. ಹ್ಞೂ.
ನಿಮ್ಮ ಲ್ಯಾಂಡ್ ಕೊಡ್ತೀರಾ ಅಂತ ಬಂದಿದ್ರು ನಮ್ಮ ಹತ್ರ.
ನಿಮ್ಮ ಹತ್ರ? ಹಾಂ.
ಅವಾಗ ನಾನೇ ಮಾಡಿ ನೋಡ್ಕೊಂಬಂದ್ರಿ, ಯಾರು ವ್ಯವಹಾರ ಇರೋದಾದ್ರು ಕೊಡೋಣ ಅಂದೆ.
ಹ್ಞೂ.
ಆವಾಗ ಅವರೇ ಮಾಡ್ಯಾರೆ, ಪಾರ್ಟಿ ಸ್ಪಾಟ್ಗೆ ಹೋಗಿ ಎಲ್ಲ ನೋಡಿದ್ದಾರೆ.
ಹಾಂ.
ನೋಡಿಬಿಟ್ಟು ಆ ಜಾಗದಲ್ಲಿ ನಿಂತ್ಕೊಂಡು ಮೊಬೈಲ್ನಲ್ಲಿ ನೋಡವ್ರೆ ಆ ಜಾಗ ಏನಾಗಿದೆ ಏನು ಅಂತ.
ಹ್ಞೂ ಹ್ಞೂ. ಹಾಂ.
ಅದೇನಾಗಿತ್ತು, ನನ್ನ ಹೆಸರು ಶಿವ ಮಲ್ಲಿಕಾರ್ಜುನ ಅಲ್ವಾ, ಆ ಮಲ್ಲಿಕಾರ್ಜುನ ಅಂತ ಒಬ್ಬ ಹೋಗ್ಬಿಟ್ಟು ಬೇರೆ ಹೆಸರು ಬಂದಿದೆ.
ಹಾಂ. ಹಾಂ. ಹ್ಞೂ.
ಸರ್ ಇದೇನು ಸರ್ ನೀವು ಪಾಣಿನೇ ನಿಮ್ಮದ್ರಲ್ಲಿ ಹೆಸರಾಗಿಲ್ಲ, ನಿಮ್ಮ ಹೆಸರು ಬಿಟ್ಟು ಬೇರೆ ಹೆಸರು ಹೋಯ್ತೆ ಅಂತ ಅಂದರು.
ಹಾಂ. ನಿಮಗೆ ತಲೆ ಕೆಟ್ಟೋಯ್ತು.
ನನಗೆ ಜೀವನ ದಡಲ್ ಅಂತ ಹೋಗ್ಬಿಡ್ತು.
ಹಾಂ.
ಏನು ಸರ್ ಹಿಂಗಂತ ಆವಾಗ ಏನು ಮಾಡಿದೆ ನಾನು, ಅವರು ಅಲ್ಲಿ ಹಂಗಂದ ತಕ್ಷಣ ನಾನು ಗಾಡಿ ಹಾಕ್ಕೊಂಡು ಹೋದೆ.
ಹ್ಞೂ
ಆವಾಗ ಅವರೇ ಏನು ಮಾಡಿದ್ರು, ಬರ್ರಿ ಇಲ್ಲಿ ಸೈಬರ್ ಸೆಂಟ್ರಿಗೆ ಹೋಗಿ ಪಾಣಿ ಇವೆಲ್ಲ ತೆಗ್ಸೋಣ ಅಂತ ಹೋದ್ವು.
ಹ್ಞೂ.
ಹೋದಾಗ ನೋಡಿದರೆ ಪಾಣಿ ಎಲ್ಲ ಚೇಂಜ್ ಆಗೋಗ್ಬಿಟ್ಟಿತ್ತು.
ಹಾಂ. ಎಷ್ಟು ದಿನದಲ್ಲಿ ಚೇಂಜ್ ಆಗಿದೆ ಅದು?
ಆಮೇಲೆ ಆಗಿ 3 ದಿವಸ ಆಗಿರೋದು.
ಚೇಂಜ್ ಆಗಿ?
ಹ್ಞೂ, ಚೇಂಜ್ ಆಗಿ 3 ಇವ್ರು ರಿಜಿಸ್ಟರ್ ಮಾಡ್ಸೇನೆ 3 ದಿವಸ ಆಗಿದೆ.
ಹಾಂ. ಹ್ಞೂ ಹ್ಞೂ
21ರಾಗ ಇದು ಮಾಡಿದರೆ 31ರಲ್ಲಿ ರಿಜಿಸ್ಟರ್ ಆಗಿದೆ.
ಹ್ಞೂ ಹ್ಞೂ
ಅದೇ ಇವ್ರು 21ಕ್ಕೆ ತಗೊಂಡಿದ್ದಾರೆ.
ಹ್ಞೂ
ಆ ರಿಜಿಸ್ಟರ್ ಆದರೆ ಒಂದು 15 ದಿವಸ ಒಂದು ತಿಂಗಳು ಬೇಕು ತಿದ್ದುಪಡಿ ಮಾಡೋದಕ್ಕೆ, ಪಾಣಿ MR ಇವೆಲ್ಲ ಆಗೋದಕ್ಕೆ.
ಹ್ಞೂ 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 ಹ್ಞೂ
ಆಮೇಲೆ ವಂಶವೃಕ್ಷ ಇಲ್ಲ,
ಹಾಂ.
ಯಾವುದೇನು ಇಲ್ಲ, ಏನೂ ಇಲ್ಲ. ಆಮೇಲೆ ಅಗ್ರಿಮೆಂಟ್ ಇಲ್ಲ,
ಹ್ಞೂ
ಏನು ವಿತೌಟ್ ಏನು ಇಲ್ಲ. ಈ ಥರ ಫೋರ್ಜರಿ ಮಾಡಿ ಅವನು ಚಿಕ್ಕನಾಯಕನಹಳ್ಳಿ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಬಜ್ಜಿ ಮಲ್ಲಿಕಯ್ಯ ಅಂತ ಇದ್ದಾನೆ.
ಹ್ಞೂ ಹ್ಞೂ. ಹಾಂ.
ಆ ಬಜ್ಜಿ ಮಲ್ಲಿಕಯ್ಯ ಅಂತ ನಾನು
ಹ್ಞೂ
ಮಗ ಇವನು ಸಂತೋಷ್ ಕುಮಾರ್ ಅಂತ, ಸಂತೋಷ್ ಅಂತ ಇವನು, ಮತ್ತು ಮತಿಘಟ್ಟದವನು ಕಿರಣ್ ಕುಮಾರ್ ಅಂತ.
ಹ್ಞೂ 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 ಹ್ಞೂ
ಅವ್ರ ಅಪ್ಪನ ಹೆಸರು ಅಂತದ್ದು ಚಂದ್ರಯ್ಯ ಅಂತಲೇ ಇದೆ ಅವ್ರ ಅಪ್ಪನ ಹೆಸರು. ಇವ್ರ ಅಪ್ಪನ ಹೆಸರು ಮಲ್ಲಿಕಾರ್ಜುನಯ್ಯ, ಬಜ್ಜಿ ಮಲ್ಲಿಕಾರ್ಜುನ ಅಂತ.
ಹ್ಞೂ. ಹಾಂ.
ಅವ್ರ ಅಪ್ಪನ ಹೆಸರು ಚಂದ್ರಪ್ಪ ಅಂತ.
ಹಾಂ.
ಇವರಿಬ್ಬರು ಸೇರಿ ನಾವು ಮಾಡ್ಕೊಡ್ತೀವಿ ಅಂತೇಳಿ ಒಪ್ಕೊಂಡು
ಹಾಂ.
ಈ ಥರ ಫೋರ್ಜರಿ ವ್ಯವಹಾರ ಮಾಡಿ ರಿಜಿಸ್ಟರ್ ಮಾಡಿಸಿದ್ದಾರೆ.
ಈಗ ನಿಮಗೆ ರಿಜಿಸ್ಟರ್ ಆಗಿರೋದು ಗೊತ್ತಾಯಿತು.
ಆವಾಗ ರಿಜಿಸ್ಟರ್ ಆಗಿ ಗೊತ್ತಾದ್ಮೇಲೆ ನಾವೇ ಮಾಡಿ ತೆಗೆಸಿ ಆಮೇಲೆ ಪತ್ರದ ಕಾಪಿ ತೆಗ್ಸಿವು.
ಹ್ಞೂ ಹ್ಞೂ
ಆ ಪತ್ರದ ಕಾಪಿ ತೆಗೆಸಿದಾಗ ಎಲ್ಲ ಪೂರ್ತಿ ಎಲ್ಲ ಫೋರ್ಜರಿ ಮಾಡಿ ಸಿಗ್ನೇಚರ್ನೆಲ್ಲ ಇದು ಮಾಡಿ ಆಮೇಲೆ ಹಂಗೆ ಟೇಸ್ಟಿಂಗ್ ಮಾಡಿ ಅದೇ ಎಲ್ಲ ಕಂಪ್ಯೂಟ್ರಲ್ಲಿ ಸ್ಪೀಡ್ ಆಗುತ್ತಲ್ಲ, ಆ ಟೈಪ್ ಮಾಡಿಬಿಟ್ಟಾನೆ.
ಹ್ಞೂ. ಹಾಂ. ಅದೇ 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 ಅದೇ.
ಈ ಟೈಪ್ ಮಾಡಿ ಮಾಡಿದ್ದಾನೆ.
ಹ್ಞೂ.
ಇದಕ್ಕೆ ಹೇಗೆ ಮಾಡಬೇಕು ಅನ್ನೋದನ್ನು ನೀವು ಹೇಳಿ ನನಗೆ ಮಾರ್ಗ.